ನಮಸ್ಕಾರ ಸ್ನೇಹಿತರೆ, ಇದು ನನ್ನ ಮೊದಲ ವಿಡಿಯೋ. ನನ್ನ ಯೂಟ್ಯೂಬ್ ಚಾನೆಲ್ the Kannada ವೇಗೆ ಸ್ವಾಗತ. ದಯವಿಟ್ಟು ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮತ್ತಷ್ಟು ವಿಡಿಯೋಸ್ಗಾಗಿ ಬೆಂಬಲಿಸಿ. ಟಿಪ್ಪು ಸುಲ್ತಾನ್ ಸಂಪೂರ್ಣ ಇತಿಹಾಸ ಕಥೆ. ಟಿಪ್ಪು ಸುಲ್ತಾನ್ರನ್ನು ಮೈಸೂರು ಹುಲಿ ಎಂದು ಕರೆಯಲಾಗುತ್ತದೆ. ಅವರು ಭಾರತದ ದಕ್ಷಿಣ ಭಾಗದ ಅತ್ಯಂತ ಶೂರ, ದೂರದೃಷ್ಟಿಯುಳ್ಳ ಮತ್ತು ದೇಶಭಕ್ತ ಆಡಳಿತಗಾರರಲ್ಲಿ ಒಬ್ಬರು. ಬ್ರಿಟಿಷರ ವಿಸ್ತರಣಾವಾದವನ್ನು ಬಲವಾಗಿ ವಿರೋಧಿಸಿದ ಇವರು ಭಾರತದ ಸ್ವಾತಂತ್ರ್ಯ ಹೋರಾಟದ ಮೊದಲ ಯೋಧರು ಎಂದು ಗುರುತಿಸಿಕೊಂಡಿದ್ದಾರೆ. ಜನನ ಮತ್ತು ಬಾಲ್ಯ. ಜನನ ನವೆಂಬರ್ ಇಪ್ಪತ್ತು ಸಾವಿರದ ಏಳ್ನೂರ ಐವತ್ತು, ದೇವನಹಳ್ಳಿ, ಇಂದಿನ ಬೆಂಗಳೂರು ಸಮೀಪ. ತಂದೆ ತಾಯಿ ಹೈದರ್ ಅಲಿ ಮತ್ತು ಫಾತಿಮಾ ಫಕ್ರುನ್ನಿಸಾ. ಶಿಕ್ಷಣ. ಟಿಪ್ಪು ಸುಲ್ತಾನ್ಗೆ ಅವರ ತಂದೆ ಹೈದರ್ ಅಲಿ ಅವರು ಅರಬ್, ಫಾರ್ಸಿ, ಇಂಗ್ಲಿಷ್, ಗಣಿತ ಮತ್ತು ಯುದ್ಧತಂತ್ರಗಳಲ್ಲಿ ಉತ್ತಮ ಶಿಕ್ಷಣ ನೀಡಿದರು. ಪರಿಣತಿ. ಬಾಲ್ಯದಲ್ಲಿಯೇ ಟಿಪ್ಪು ಧೈರ್ಯ, ಬುದ್ಧಿವಂತಿಕೆ ಮತ್ತು ಯುದ್ಧಕಲೆಗಳಲ್ಲಿ ಪರಿಣತಿ ತೋರಿ ತಮ್ಮ ತಂದೆಗೆ ಯುದ್ಧಗಳಲ್ಲಿ ನೆರವಾಗಲು ಆರಂಭಿಸಿದರು. ಹೈದರ್ ಅಲಿ ಮೂಲತಃ ಮೈಸೂರು ರಾಜ್ಯದ ಸೈನಿಕರಾಗಿದ್ದು ನಂತರ ರಾಜ್ಯದ ಆಡಳಿತವನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡರು. ಯುದ್ಧಗಳು ಮತ್ತು ಶೌರ್ಯ. ಟಿಪ್ಪು ಸುಲ್ತಾನ್ ತಮ್ಮ ಆಡಳಿತದ ಬಹುಪಾಲು ಸಮಯವನ್ನು ಬ್ರಿಟಿಷರ ಇಂಗ್ಲಿಷರ ವಿಸ್ತರಣೆಯ ವಿರುದ್ಧ ಹೋರಾಡಲು ಮೀಸಲಿಟ್ಟರು. ಅವರು ಬ್ರಿಟಿಷರ ವಿರುದ್ಧ ನಾಲ್ಕು ದೊಡ್ಡ ಆಂಗ್ಲ ಮೈಸೂರು ಯುದ್ಧಗಳಲ್ಲಿ ಭಾಗವಹಿಸಿದರು. ಪ್ರಥಮ ಆಂಗ್ಲ ಮೈಸೂರು ಯುದ್ಧ ಸಾವಿರದ ಏಳ್ನೂರ ಅರವತ್ತೇಳರಿಂದ ಸಾವಿರದ ಏಳ್ನೂರ ಅರವತ್ತೊಂಬತ್ತು. ಈ ಯುದ್ಧದಲ್ಲಿ ಟಿಪ್ಪು ತಮ್ಮ ತಂದೆ ಹೈದರ್ ಅಲಿ ಅವರೊಂದಿಗೆ ಒಟ್ಟಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿ ಜಯಗಳಿಸಿದರು. ದ್ವಿತೀಯ ಆಂಗ್ಲ ಮೈಸೂರು ಯುದ್ಧ ಸಾವಿರದ ಏಳ್ನೂರ ಎಂಬತ್ತರಿಂದ ಸಾವಿರದ ಏಳ್ನೂರ ಎಂಬತ್ನಾಲ್ಕು. ಈ ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ರ ಧೈರ್ಯ ಮತ್ತು ಯುದ್ಧ ತಂತ್ರಗಳಿಂದಾಗಿ ಮಂಗಳೂರು ಒಪ್ಪಂದ ನಡೆಯಿತು. ಈ ಒಪ್ಪಂದದ ಮೂಲಕ ಬ್ರಿಟಿಷರು ಮೈಸೂರಿನ ಮುಂದೆ ತಲೆಬಾಗಬೇಕಾಯಿತು. ತೃತೀಯ ಆಂಗ್ಲ ಮೈಸೂರು ಯುದ್ಧ ಸಾವಿರದ ಏಳ್ನೂರ ತೊಂಬತ್ತರಿಂದ ಸಾವಿರದ ಏಳ್ನೂರ ತೊಂಬತ್ತೆರಡು. ಬ್ರಿಟಿಷರು ಮೈಸೂರು ರಾಜ್ಯದ ಮೇಲೆ ಮತ್ತೆ ದಾಳಿ ಮಾಡಿದಾಗ ಟಿಪ್ಪು ಸುಲ್ತಾನ್ ಶೂರವಾಗಿ ಹೋರಾಡಿದರು. ಆದರೂ ಬ್ರಿಟಿಷರು ಮತ್ತು ಅವರ ಮೈತ್ರಿಕೂಟದ ಬಲದಿಂದಾಗಿ ಶ್ರೀರಂಗಪಟ್ಟಣ ಒಪ್ಪಂದಕ್ಕೆ ಸಹಿ ಹಾಕಿ ರಾಜ್ಯದ ಕೆಲ ಭಾಗವನ್ನು ಬಿಟ್ಟುಕೊಡಬೇಕಾಯಿತು. ಚತುರ್ಥ ಆಂಗ್ಲ ಮೈಸೂರು ಯುದ್ಧ ಒಂದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಇದು ಟಿಪ್ಪು ಸುಲ್ತಾನ್ ಅವರ ಜೀವನದ ಕೊನೆಯ ಮತ್ತು ನಿರ್ಣಾಯಕ ಯುದ್ಧ. ಅವರು ತಮ್ಮ ರಾಜ್ಯದ ಸ್ವಾತಂತ್ರ್ಯವನ್ನು ಕಾಪಾಡಲು ಕೊನೆಯ ಉಸಿರಿನವರೆಗೂ ಹೋರಾಡಿದರು ಮತ್ತು ಒಂದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರ ಮೇ ನಾಲ್ಕರಂದು ಶ್ರೀರಂಗಪಟ್ಟಣ ಕೋಟೆಯಲ್ಲಿ ವೀರಗತಿ ಹೊಂದಿದರು. ಶತ್ರುಗಳ ಮುಂದೆ ಶರಣಾಗುವ ಬದಲು ಹೋರಾಡಿ ಪ್ರಾಣತ್ಯಾಗ ಮಾಡಿದರು. ಮೈಸೂರು ಹುಲಿ ಎಂಬ ಬಿರುದು. ಒಮ್ಮೆ ಟಿಪ್ಪು ಸುಲ್ತಾನ್ ಕಾಡಿನಲ್ಲಿ ಬೇಟೆಗೆ ಹೋಗಿದ್ದಾಗ ಹುಲಿಯ ಮೇಲೆ ದಾಳಿ ಮಾಡಿ ಅದನ್ನು ಕೊಂದಿದ್ದರು. ಈ ಘಟನೆಯಿಂದ ಅವರಿಗೆ ಮೈಸೂರು ಹುಲಿ ಎಂದು ಜನಪ್ರೀತಿಯಿಂದ ಕರೆಯಲು ಆರಂಭಿಸಿದರು. ಅವರ ಪ್ರಸಿದ್ಧ ಮಾತು, ಒಂದು ದಿನ ಹುಲಿಯಾಗಿ ಬದುಕುವುದು ನೂರು ವರ್ಷ ಕತ್ತೆಯಾಗಿ ಬದುಕುವುದಕ್ಕಿಂತ ಉತ್ತಮ.
ಆಡಳಿತ ಮತ್ತು ಹೊಸ ಆವಿಷ್ಕಾರಗಳು. ಟಿಪ್ಪು ಸುಲ್ತಾನ್ ಕೇವಲ ಶೂರ ಯೋಧರಾಗಿರಲಿಲ್ಲ, ಅವರು ದಕ್ಷ ಮತ್ತು ಪ್ರಗತಿಪರ ಆಡಳಿತಗಾರರೂ ಆಗಿದ್ದರು. ರಾಕೆಟ್ ತಂತ್ರಜ್ಞಾನ. ಅವರು ರಾಕೆಟ್ ತಂತ್ರಜ್ಞಾನವನ್ನು ಯುದ್ಧದಲ್ಲಿ ಮೊದಲ ಬಾರಿಗೆ ಬಳಸಿದ ರಾಜ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಆರ್ಥಿಕ ಸುಧಾರಣೆಗಳು. ಹೊಸ ನಾಣ್ಯಗಳನ್ನು ಚಲಾವಣೆಗೆ ತಂದರು, ಟಪಾಲು, ಅಂಚೆ ವ್ಯವಸ್ಥೆಯನ್ನು ಆರಂಭಿಸಿದರು. ಕೃಷಿ ಮತ್ತು ನೀರಾವರಿ. ನೀರಾವರಿ ಯೋಜನೆಗಳಿಗೆ ಒತ್ತು ನೀಡಿ ಕೃಷಿ ಕ್ಷೇತ್ರವನ್ನು ಸುಧಾರಿಸಿದರು. ವಿದೇಶಿ ಸಂಬಂಧ. ವಿದೇಶಿ ವ್ಯಾಪಾರವನ್ನು ಉತ್ತೇಜಿಸಿ ಫ್ರಾನ್ಸ್, ಟರ್ಕಿ, ಇರಾನ್ ದೇಶಗಳೊಂದಿಗೆ ರಾಜತಾಂತ್ರಿಕ ಸ್ನೇಹ ಸಂಬಂಧ ಬೆಳೆಸಿದರು. ಸಂಸ್ಕೃತಿ. ಇವರು ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಜೊತೆಗೆ ಸಂಸ್ಕೃತಿ ಮತ್ತು ಕಲೆಗಳಿಗೂ ಪ್ರೋತ್ಸಾಹ ನೀಡಿದರು. ಮರಣ ಮತ್ತು ಪರಂಪರೆ. ಮರಣ ಒಂದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಶ್ರೀರಂಗಪಟ್ಟಣ ಯುದ್ಧದಲ್ಲಿ ವೀರಮರಣ. ಸಮಾಧಿ. ಅವರ ಸಮಾಧಿ ಶ್ರೀರಂಗಪಟ್ಟಣದಲ್ಲಿರುವ ಗುಮ್ಮಜ್ನಲ್ಲಿ ಇದೆ. ಟಿಪ್ಪು ಸುಲ್ತಾನ್ ಅವರ ಸ್ಮರಣೆ ಇಂದಿಗೂ ಭಾರತದ ದೇಶಭಕ್ತಿಯ, ಧೈರ್ಯದ ಮತ್ತು ರಾಷ್ಟ್ರಾಭಿಮಾನದ ಸಂಕೇತವಾಗಿ ಉಳಿದಿದೆ. ಅವರ ಜೀವನವು ಸ್ವಾತಂತ್ರ್ಯ ಮತ್ತು ನ್ಯಾಯದ ನಿಲುವಿಗಾಗಿ ಹೋರಾಡಿದ ಶೌರ್ಯದ ಪಾಠವಾಗಿದೆ.